ಹಲೋ ಗಾಯ್ಸ್, ನಮಸ್ಕಾರ. ನಾನು ನಿಮ್ಮ ಗೆಳೆಯ. ಸ್ಪೋರ್ಟ್ಸ್ ಸುದ್ದಿಗರಿಗೆ ಸ್ವಾಗತ, ಸುಸ್ವಾಗತ. ನಾವೀಗ ಮಾತಾಡ್ತಿರೋ ವಿಷಯ ಏನಪ್ಪ ಅಂತಂದರೆ, ನಿನ್ನೆ ನಡೆದಿರೋ match Australia versus England Champions Trophy ಬಗ್ಗೆ ಮಾತಾಡ್ತಾ ಹೋದರೆ, ನಿನ್ನೆ ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ಕೆ ಮಾಡಿದ ಆಸ್ಟ್ರೇಲಿಯಾ ತಂಡ. ಅನಂತರ ಫಸ್ಟ್ ಬ್ಯಾಟಿಂಗ್ಗೆ ಬಂದ ಇಂಗ್ಲೆಂಡು ಒಳ್ಳೆ ಭರ್ಜರಿ ಬ್ಯಾಟಿಂಗ್ನ ಆಡಿ ಮುನ್ನೂರ ಐವತ್ತೊಂದು ರನ್ ಹೊಡೆದು ಕೇವಲ ಎಂಟು ವಿಕೆಟ್ ಕಳ್ಕೊತಾರೆ. ಅನಂತರ ಅದರಲ್ಲಿ ಬೆನ್ ಡಕೆಟ್ ಅವರು ನೂರ ಅರವತ್ತೈದು ರನ್ಗಳ ಭರ್ಜರಿ ಬ್ಯಾಟಿಂಗ್ ಹೊಡಿತಾರೆ. ಆಮೇಲೆ ಇದು ಚಾಂಪಿಯನ್ಸ್ ಟ್ರೋಫಿನಲ್ಲೇ ಹೈಯೆಸ್ಟ್ ಇಂಡಿವಿಜುವಲ್ ಸ್ಕೋರ್ ಆಗಿ ದಾಖಲೆ ಆಗುತ್ತೆ. ಅನಂತರ ಜೋ ರೂಟ್ ಅವರು ಕೂಡ ಆತ ಅರ್ಧ ಶತಕ ಸಿಡಿಸಿ ಅರವತ್ತೆಂಟು ರನ್ ಹೊಡೆದು ಒಳ್ಳೆ ಪಾರ್ಟ್ನರ್ಶಿಪ್ ಕೊಡ್ತಾ ಹೋಗ್ತಾರೆ. ಅವರು ಕೂಡ ಮುನ್ನೂರೈವತ್ತೊಂದು ರನ್ನ ಗಡಿ ದಾಟೋಕ್ಕೆ ಹೆಲ್ಪ್ ಮಾಡ್ತಾ ಹೋಗ್ತಾರೆ. ಅನಂತರ ಈ ಮುನ್ನೂರೈವತ್ತೊಂದು ರನ್ನ ಚೇಸ್ ಮಾಡೋದಕ್ಕೆ ಬಂದಂತಹ ಆಸ್ಟ್ರೇಲಿಯಾ ಸ್ಟಾರ್ಟಿಂಗಲ್ಲೇ ಆಘಾತ ಅನುಭವಿಸುತ್ತೆ. ಟ್ರಾವಿಸ್ ಹೆಡ್ ಹಾಗೂ ಸ್ಟೀವ್ ಸ್ಮಿತ್ ಕೇವಲ ಆರು ರನ್ನು ಹಾಗೂ ಐದು ರನ್ನಿಗೆ ಔಟ್ ಆಗ್ತಾ ಹೋಗ್ತಾರೆ. ಅನಂತರ ಜೊತೆಯಾದಂತಹ ಮ್ಯಾಥ್ಯೂ ಶಾರ್ಟ್ ಹಾಗೂ ಮಾರ್ನಸ್ ಲಬುಶೇನ್ ಅವರು ಒಳ್ಳೆ ಪಾರ್ಟ್ನರ್ಶಿಪ್ನ ತಗೊಂಡು ಇನ್ನೂರೈವತ್ತರ ಗಡಿ ದಾಟಿಸ್ತಾರೆ. ಅನಂತರ ಬಂದಂಥ ಜೋಶ್ ಇಂಗ್ಲೀಷ್ ತುಂಬ ಭರ್ಜರಿ ಬ್ಯಾಟಿಂಗ್ ಪ್ರಯುಕ್ತ ಕೇವಲ ಎಂಬತ್ತಾರು ರನ್ಗೆ ನೂರ ಇಪ್ಪತ್ತು ರನ್ಗಳು ಬಾರಿಸಿ ಆರು ಸಿಕ್ಸು ಎಂಟು ಫೋರ್ಸ್ನ ಹೊಡೆದು ಒಳ್ಳೆ ಹಂಡ್ರೆಡ್ನ ಹೊಡಿತಾರೆ ಮತ್ತು ಮನಮೋಹಕ ಬ್ಯಾಟಿಂಗನ್ನು ಆಡ್ತಾರೆ. ಅವರಿಗೆ ಜೊತೆಯಾದಂಥ ಅಲೆಕ್ಸ್ ಕ್ಯಾರಿ ಕೂಡ ಸಿಕ್ಸ್ಟಿ ನೈನ್ ರನ್ ಹೊಡೆದು ಒಳ್ಳೆ ಪಾರ್ಟ್ನರ್ಶಿಪ್ನ ಹೊರಹೊಮ್ಮಿಸ್ತಾರೆ. ಅನಂತರ ಬಂದಂಥ ಗ್ಲೇಸ್ Glenn Maxwell, the one of the best finisher in Australian team. ಇವರು ಬಂದು ಕೇವಲ ಹದಿನೈದು ಬಾಲ್ಗೆ ಮೂವತ್ತೆರಡು ರನ್ನ ಹೊಡೆದು ಒಳ್ಳೆ ಇನ್ನೂರ ಹದಿಮೂರು ಸ್ಟ್ರೈಕ್ ರೇಟಲ್ಲಿ ಒಳ್ಳೆ ಟಿ ಟ್ವೆಂಟಿ ಆಡ್ದಂಗೆ ಆಡ್ತಾರೆ. ಅನಂತರ ಇವರು ಕೇವಲ ನಲವತ್ತೇಳು ಪಾಯಿಂಟ್ ಮೂರು ಓವರ್ನಲ್ಲಿ ಮುನ್ನೂರೈವತ್ತಾರು ರನ್ನ ಹೊಡಿತಾರೆ. ಇದು ಕೂಡ ಹೈಯೆಸ್ಟ್ ಚೇಸ್ ಇನ್ the champions Trophy ಅಂತ ಹೇಳ್ಬೋದು. ನೆಕ್ಸ್ಟ್ ಇವ್ರು ಬೌಲಿಂಗಲ್ಲಿ ಅಂತ ತುಂಬ ಲೇಜಿ ಫೀಲ್ಡಿಂಗು, ತುಂಬ ಕ್ಯಾಚಸ್ನೆಲ್ಲ ಬಿಟ್ಟರು ಇಂಗ್ಲೆಂಡ್ನವರು ಮತ್ತು ಒಳ್ಳೆ ಜಯನ ತಗೊಂಡು ಈಗ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಹೋದರೆ ನಾವು ಈಗ ನಾವು ಗ್ರೂಪ್ ಬಿದು ಪಾಯಿಂಟ್ಸ್ ಟೇಬಲ್ ನೋಡ್ತಾ ಹೋದರೆ, ಮೊದಲನೇ ಸ್ಥಾನದಲ್ಲಿ ಸೌತ್ ಆಫ್ರಿಕಾ ಇದ್ದಾರೆ, ಒಂದು ಮ್ಯಾಚಲ್ಲಿ ಒಂದು ಗೆದ್ದಿದ್ದಾರೆ. ಆಸ್ಟ್ರೇಲಿಯಾ ಕೂಡ ಒಂದು ಮ್ಯಾಚಲ್ಲಿ ಒಂದು ಗೆದ್ದಿದ್ದಾರೆ. ಇಂಗ್ಲೆಂಡ್ ಒಂದು ಮ್ಯಾಚ್ ಸೋತಿದ್ದಾರೆ, ಅಫ್ಘಾನಿಸ್ತಾನ ಕೂಡ ಸೋತಿದ್ದಾರೆ. ಓಕೆ ಗೈಸ್, ಈ ಚಾನಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್ಸ್, ಸಿಗೋಣ, ಬಾಯ್.